ನಿಮಗೂ ಅನಿಸ್ಬೋದು. ಯಾಕಂದರೆ ಈ ಸತ್ಸಂಗ ಇದೆಯಲ್ಲ, ಇದು ಅವ್ರ ತಪ್ಪನ್ನು ಕಂಡುಹಿಡಿಯೋದು ಅಥವಾ ಅವರ ದೋಷಗಳನ್ನು ಕಂಡುಹಿಡಿಯೋದು ಅಲ್ಲ. ಇದು ನಮ್ಮ ನಮ್ಮ ಆತ್ಮದ ಅವಲೋಕನ ಮಾಡಿಕೊಳ್ಳೋದು, ನಮ್ಮ ನಮ್ಮ ವ್ಯಕ್ತಿತ್ವದ ಅವಲೋಕನ ಮಾಡಿಕೊಳ್ಳೋದು. ಹೌದು ಸರ್, ನೀವು ಹೇಳ್ದಂಗೆ ನನಗೆ ಸ್ವಲ್ಪ ಯಾವುದೋ ಪರಸ್ತ್ರೀ ಸಹವಾಸದ ಮೇಲೆ ಕಾಮನೆ ಬರುತ್ತೆ ಸರ್, ಒಪ್ಕೊಳ್ಳಿ. ಹೌದು ಸರ್, ನನಗೆ ಅವನ ನನ್ನ ಫ್ರೆಂಡ್ ಒಬ್ಬ ಉದ್ಧಾರ ಆಗ್ತಿದ್ದಾನೆ ಸರ್, ಅದು ನೋಡಿದ್ರೆ ನನಗೆ ಯಾಕೋ ಅಸೂಹೆ ಬರುತ್ತೆ. ಹೌದು ಸರ್, ನನ್ನಲ್ಲಿ ದೋಷ ಇದೆ. ಅಂದರೆ ದೋಷಗಳನ್ನು ಒಪ್ಪಿಕೊಳ್ಳುವುದೇ ಆಧ್ಯಾತ್ಮದ ಮೊದಲ ಹಂತ. ಅಂದರೆ ನನ್ನಲ್ಲಿ ದೋಷ ಇದೆ ಅಂತ ಯಾರಿಗೆ ಒಪ್ಪಿಕೊಳ್ತಾನೋ ಭಗವಂತ ಅವನನ್ನು ಮುನ್ನಡೆಸ್ತಾನೆ. ಯಾರು ಒಪ್ಪಿಕೊಳ್ಳುವುದೇ ಇಲ್ಲವೋ ಅವನು ಮನುಷ್ಯನಾಗುವುದಿಲ್ಲ, ಅವನನ್ನು ರಾಕ್ಷಸ ಅಂತ ಕರಿತೀವಿ, ಅಂದರೆ ದಾನವರು ಅಂತ ಕರಿತೀವಿ. ಯಾರು ತಪ್ಪನ್ನು ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ, ಅದು ರಾಕ್ಷಸರು ಮಾಡ್ತಾರೆ, ಮನುಷ್ಯರು ಮಾಡ್ತಾರೆ. ಒಪ್ಪಿಕೊಳ್ಳುವನು ಮನುಷ್ಯನಾಗಿ ಬದಲಾಗುತ್ತಾನೆ, ಒಪ್ಪಿಕೊಳ್ಳದೇ ಇರುವನು ರಾಕ್ಷಸನಾಗಿ ಉಳಿತಾನೆ. ನಾವು ಒಪ್ಪಿಕೊಳ್ಬೇಕು. ಅದನ್ನೇ ಒಪ್ಪಿಕೊಂಡು, ಹೌದಪ್ಪ ನಾನು ತಪ್ಪು ಮಾಡಿಬಿಟ್ಟೆ, ನಾನೀಗ ತಿದ್ದುಕೊಳ್ತೀನಿ ಅನ್ನೋ ಈ ಬುದ್ಧಿ ಇದೆಯಲ್ಲ, ಇದನ್ನೇ ನಮ್ಮ ಪ್ರಾಚೀನರು ಕತ್ತಲಿನಿಂದ ಬೆಳಕಿನೆಡೆಗೆ, ನೀವು ಕೇಳಿರ್ಬೇಕಲ್ಲ, ಒಂದು ಶ್ಲೋಕ ಬರುತ್ತೆ, ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂ ಗಮಯ. ಅಸತೋಮ ಸದ್ಗಮಯ ಅಂದರೆ ಅಸತ್ಯದಿಂದ ಸತ್ಯದೆಡೆಗೆ ನಮ್ಮನ್ನು ಕರೆದೊಯ್ಯು ಭಗವಂತ. ತಮಸೋಮ ಜ್ಯೋತಿರ್ಗಮಯ, ತಮ ಅಂದರೆ ಕತ್ತಲು, ಅಂಧಕಾರ, ಕತ್ತಲಿನಿಂದ ಬೆಳಕಿನೆಡೆಗೆ ಜ್ಯೋತಿರ್ಗಮಯ, ಬೆಳಕಿನೆಡೆಗೆ ಕರೆದೊಯ್ಯು ಭಗವಂತ. ಮೃತ್ಯೋರ್ಮ ಅಮೃತಂ ಗಮಯ, ಈ ಹುಟ್ಟೋದಂತೆ ಸಾಯೋದಂತೆ, ರೋಗ ರುಜಿನ, ಸೋಲು ಗೆಲುವು ನಷ್ಟ, ಇದು ಬೇಡಪ್ಪ ನನಗೆ ಅಮೃತತ್ವ ಬೇಕು. ಅಂದರೆ ಇದು ಯಾವುದು ಈ ಹುಟ್ಟು ಸಾವಿನ ಚಕ್ರದಿಂದ ನನ್ನನ್ನು ಮುಕ್ತಗೊಳಿಸಿ ಆ ಅಮೃತತ್ವ ಅಂತ ಇದೆಯಲ್ಲ, ಅಂದರೆ ದೇವತಾಗಣ, ಅಮೃತಗಳನ್ನು ಪಾನ ಮಾಡಿದವರು, ಅಮೃತವನ್ನು ಕುಡಿದವರು ಯಾರು? ದೇವತೆಗಳು. ನನಗೂ ಆ ಅಮೃತತ್ವವನ್ನು ಕೊಡು, ನನಗೂ ಹುಟ್ಟು ಸಾವು ಸಾಕಾಗ್ಬಿಟ್ಟಿದೆ, ಹಾಗಾದರೆ ನಿನಗೆ ಅಮೃತತ್ವ ಬೇಕಾ? ನೀನು ಹಾಗೆ ಬದುಕಬೇಕು. ನಾನು ನಾಲಿಗೆ ರುಚಿ ನೋಡಿಕೊಂಡು, ದೇಹ ಸುಖ ನೋಡಿಕೊಂಡು, ಇಂದ್ರಿಯಗಳ ಸುಖ ನೋಡಿಕೊಂಡು, ಇವುಗಳನ್ನು ಈಡೇರಿಸ್ಕೊಂಡು, ಕುಡ್ಕೊಂಡು, ತಿಂದುಕೊಂಡು, ಮಜಾ ಮಾಡಿಕೊಂಡು ನಾನು ಹಿಂಗೇ ಇದ್ದು ನನಗೆ ಅಮೃತತ್ವ ಬೇಕು ಅಂದರೆ ಇಲ್ಲ, ಅದಕ್ಕೆ ಬಹಳ ದೊಡ್ಡ ತ್ಯಾಗ ಮಾಡಬೇಕು. ಈಗ ನಾನು ಮುಖ್ಯವಾಗಿ ಈ ಕತ್ತಲಿನಿಂದ ಬೆಳಕಿನೆಡೆಗೆ ನಡೆಯೋದಕ್ಕೆ ಒಂದು ಆ ವಿಚಾರದಲ್ಲಿ ಒಂದು ಪುಟ್ಟ ಕತೆ ಬರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ಮನುಷ್ಯನ ಜೀವನ ಅಂದರೆ ಸೋಲು, ಗೆಲುವು, ನಷ್ಟ, ಸುಖ ದುಃಖ, ಏನೋ ದುರಂತಗಳು, ಅಪಘಾತಗಳು, ಹಿನ್ನಡೆ, ಹತಾಶೆ, ಇದೆಲ್ಲ ಇದ್ದಿದ್ದೆ. ಇದೆಲ್ಲದರ ಒಟ್ಟು ಮೊತ್ತವೇ ಬದುಕು, ಅಥವಾ ಇದೆಲ್ಲವನ್ನೂ ಒಳಗೊಂಡದ್ದೇ ಬದುಕು.
ಅದಕ್ಕೆ ನಮ್ಮ ಹಿರಿಯರು ಏನು ಹೇಳಿದ್ರು, ನೋಡಪ್ಪ, ಈ ಬದುಕಲ್ಲಿ ನೀನು ಬಯಸದೇ ಹೋದರೂ ಸೋಲು ಬರುತ್ತೆ, ನೀನು ಬಯಸದೇ ಹೋದರೂ ಗೆಲುವು ಬರುತ್ತೆ. ಈ ಸೋಲು ಗೆಲುವು, ಲಾಭ ನಷ್ಟ, ಒಳ್ಳೆಯದು ಕೆಟ್ಟದ್ದು, ಇದೆಲ್ಲದರ ಮಿಶ್ರಣ ಈ ಬದುಕು. ಆಗ ನೀನೇನು ಮಾಡಬೇಕು? ಸೋಲು ಬರೋದು ಹೌದು, ಗೆಲುವು ಬರೋದು ಹೌದು, ಈ ಎರಡನ್ನೂ ಸಮಾನವಾಗಿ ನೋಡುವುದನ್ನು ಕಲಿ ಅಂತ. ನಾವು ಹಂಗೆ ಮಾಡೋದಿಲ್ಲ. ಈಗ ನಮ್ಮ ಹಿರಿಯರು ಹೇಳಿದ್ರು, ಕತ್ತಲಿನಿಂದ ಬೆಳಕಿನೆಡೆಗೆ, ಅಸತೋಮ ಸದ್ಗಮಯ, ಮೃತ್ಯೋರ್ಮ ಅಮೃತಂ ಗಮಯ, ತಮಸೋಮ ಜ್ಯೋತಿರ್ಗಮಯ. ಕತ್ತಲಿನಿಂದ ನಿನ್ನ ತಪ್ಪುಗಳಿದ್ದಾವಲ್ಲಪ್ಪ, ಅವುಗಳನ್ನು ಕಂಡಿಡ್ಕೊ, ಅವುಗಳನ್ನು ತಿದ್ದುಕೊಂಡು ಬೆಳಕಿನೆಡೆಗೆ ಹೋಗು ಅಂತ. ಇದಕ್ಕೆ ನಮ್ಮ ಪ್ರಾಚೀನರು ಒಂದು ಕತೆ ಹೇಳ್ತಾರೆ. ಈ ಕಥೆಯನ್ನು ನಿಮ್ಮ ಮಕ್ಕಳಿಗೆ ಹೇಳಿ, ಬಹಳ ಒಳ್ಳೆಯದು. ಒಂದು ಊರಲ್ಲಿ ಒಂದು ಸಿರಿವಂತರ ಕುಟುಂಬ ಇತ್ತು. ಆ ಊರಿನ ಆ ಸಿರಿವಂತರ ಕುಟುಂಬದಲ್ಲಿ ಆ ತಂದೆ ಏನಿದ್ದ, ಅವನು ಮನೆಯ ಯಜಮಾನ. ಅವನ ಮಾತಿನಂತೆ ಮನೆ ನಡೀತಾ ಇತ್ತು. ಅವನಿಗೆ 4 ಜನ ಮಕ್ಕಳು. ಏನು ನೋಡ್ಲಿಕ್ಕೆಲ್ಲ ಒಂದೇ ಥರ ಇದ್ರು ಸ್ವಾಮಿ. ಆ ಒಂದೇ ಥರ ಇದ್ದಂತಹ 4 ಜನ ಅಣ್ಣ ತಮ್ಮಂದಿರು ಒಂದೇ ಶಾಲೆಯಲ್ಲಿ ಓದಿದ್ರು. ಓದಿದ್ದು ಒಂದೇ ಶಾಲೆ, ಆದರೆ ಅವರ ಪ್ರತಿ ಆಚಾರ ವಿಚಾರಗಳು ಒಬ್ಬೊಬ್ಬರು ಒಂದೊಂದು ಥರ. ಇದು ಈ ಕತೆ ಹೇಳ್ತಿರೋ ಮೂಲ ಉದ್ದೇಶ. ನಮ್ಮ ಬುದ್ಧ ಭಗವಾನರು ಹೇಳ್ತಾರೆ, ಜೀವನದಲ್ಲಿ ಕೆಲವೊಬ್ಬರು ಕತ್ತಲಿನಿಂದ ಬೆಳಕಿನೆಡೆಗೆ ನಡೆಯೋರು ಒಬ್ಬರು, ಕತ್ತಲಿನಿಂದ ಕತ್ತಲೆ ಕಡೆ ನಡೆಯೋರು ಒಬ್ಬರು, ಬೆಳಕಿನಿಂದ ಕತ್ತಲೆ ಕಡೆ ನಡೆಯೋರು ಒಬ್ಬರು, ಇನ್ನು ಬೆಳಕಿನಿಂದ ಬೆಳಕಿನ ಕಡೆ ನಡೆಯೋರು ಒಬ್ಬರು. ಈ 4 ಥರದ ಜನ ಇರ್ತಾರೆ ಸಮಾಜದಲ್ಲಿ. ಈ ನಾಲ್ಕರಲ್ಲಿ ನಾವ್ಯಾರು ಅನ್ನೋದಕ್ಕೊಂದು ಕತೆ. ಒಂದು ಊರು, ಒಂದು ಸಿರಿವಂತರ ಕುಟುಂಬ, ಅಲ್ಲಿ 4 ಜನ ಮಕ್ಕಳು. ಆ 4 ಜನರನ್ನು ಒಂದೇ ಶಾಲೆಗೆ ಸೇರಿಸಲಾಗಿತ್ತು. ಶಾಲೆ ಒಂದೇ ಆದರೂ ಕೂಡ ಅವರ ಆಚಾರ ವಿಚಾರಗಳು ಬೇರೆ ಬೇರೆ. ಯಾವ ರೀತಿ ನೋಡಿ, ಮನೆಯಲ್ಲಿ ಈ ಮೊದಲನೇ ಮಗ ಅಂತ ತಗೊಳ್ಳೋಣ. ಮನೆಯಲ್ಲಿ ಏನಾದರೂ ಜಗಳ ಆದರೆ, ಮನೆಯಲ್ಲಿ ಏನಾದರೂ ಕೆಟ್ಟದ್ದು ನಡೆದ್ರೆ, ಬೇಸರ ಅನ್ನೋ ವಿಚಾರಗಳು ಮನೆಯಲ್ಲಿ ನಡೆದ್ರೆ ಅವನೇನು ಮಾಡ್ತಿದ್ದ ನೋಡಿ. ಅವನು ಬಹಳ ಬುದ್ಧಿವಂತ. ಮೊದಲನೇ ಮಗ ಏನಿದ್ದ ಬಹಳ ಬುದ್ಧಿವಂತ. ಆದರೆ ಮನೇಲಿ ಏನೋ ಒಂದು ಕೆಟ್ಟದ್ದು ನಡೀತು, ಏನೋ ಜಗಳ ಆಯಿತು, ಏನೋ ಮನಸ್ತಾಪ ಆಯಿತು, ಏನೋ ಒಂದು ಮನೇಲಿ ನಡೀತು ಅಂದಾಗ ಅವನೇನು ಮಾಡ್ತಿದ್ದ? ರೂಮಲ್ಲಿ ಕೂತು ಅಳ್ತಾ ಇದ್ದ, ಬೇಸರ ಮಾಡ್ಕೊಳ್ತಾ ಇದ್ದ. ಸಂಜೆ ಆದರೆ ಸಾಕು ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದ. ಬಾರು, ಇಸ್ಪೀಟಾಡೋ ಅಡ್ಡೆಗಳು, ಜೂಜಾಟದ ಅಡ್ಡೆಗಳು, ಅಲ್ಲಿ ಹೋಗಿ ಸೇರ್ಕೊಂಡ್ಬಿಡ್ತಾ ಇದ್ದ. ಬುದ್ಧಿವಂತನೇ ಹೌದು, ಆದರೆ ಅವನು ಆ ಬೇಸರಕ್ಕೆ ಏನು ಮಾಡ್ತಾ ಇದ್ದ? ಅಯ್ಯೋ ಮನೇಲಿ ಹಿಂಗೆಲ್ಲ ಆಗುತ್ತಲ್ಲಪ್ಪ ಅಂತ ಬೇಸರ ಮಾಡಿಕೊಂಡು ಇಸ್ಪೀಟ್ ಅಡ್ಡೆಗಳು, ಬಾರ್ಗಳು, ಅಂದರೆ ಮದ್ಯಪಾನ ಮಾಡಲಿಕ್ಕೆ ಸಂಜೆ ಆದರೂ ಹೋಗ್ಬಿಡ್ತಾ ಇದ್ದ. ಇದು ಮೊದಲನೇ ಮಗುವಿನ ಕತೆ.
ಇನ್ನು ಎರಡನೇ ಮಗ, ಮೊದಲನೇ ಮಗ ಬುದ್ಧಿವಂತ ಆದರೆ ಎರಡನೇ ಮಗ ವಿದ್ಯಾವಂತ, ಪಾಪ ಒಳ್ಳೆಯವನು, ಭಾಳ ಗೌರವಾನ್ವಿತವಾಗಿ ಬದುಕಿದವನು. ಯಾರಾದರೂ ತಪ್ಪು ಕಂಡ್ರೆ ಹಿಂಗಲ್ಲ ಕಂಡ್ರಪ್ಪ ಹಿಂಗೆ ಅಂತ ಬುದ್ಧಿವಾದ ಹೇಳೋನು. ಅವನನ್ನು ಕಂಡ್ರೆ ಜನಕ್ಕೆ ಬಹಳ ಗೌರವ. ಆದರೆ ಅವನು ಮನೆಯಲ್ಲಿ ಏನಾದರೂ ಕೆಟ್ಟದ್ದು ನಡೆದ್ರೆ, ಏನೋ ಒಂದು ಸೋಲಾದರೆ, ಏನೋ ಮನೆಯಲ್ಲಿ ದುರಂತ ಆದರೆ ಅವನೇನು ಮಾಡ್ತಿದ್ದ? ಮೊದಲನೇ ಮಗನ ಥರ ಇಸ್ಪೀಟ್ ಆಡ್ಲಿಕ್ಕೂ ಹೋಗ್ತಿರ್ಲಿಲ್ಲ, ಮದ್ಯಪಾನ ಮಾಡಲಿಕ್ಕೂ ಹೋಗ್ತಿಲ್ಲ. ಅವನು ವೇಶ್ಯೆಯ ಮನೆಗೆ ಹೋಗ್ಬಿಡ್ತಾ ಇದ್ದ. ನೋಡಿ, ಅವನು ಮೂಲಭೂತವಾಗಿ ಬಹಳ ವಿದ್ಯಾವಂತ, ಎಲ್ಲರಿಗೂ ಬುದ್ಧಿ ಹೇಳ್ತಿದ್ದ, ಒಳ್ಳೆ ಬೆಳಕಿನ ಹಾದಿಯಲ್ಲೇ ಇದ್ದ. ಆದರೆ ಈ ದುಃಖಗಳು ಬಂದಾಗ ಮನೆಯಲ್ಲಿ ಏನೋ ಬೇಸರ ಆಗ್ಬಿಟ್ರೆ ಬೇಸರ ಕಳ್ಕೊಳ್ಳೋಕೆ ವೇಶ್ಯೆ ಮನೆಗೆ ಹೋಗ್ಬಿಡ್ತಾ ಇದ್ದ. ಇನ್ನು ಮೂರನೇವನ ಕತೆ ಏನು? ಅವನು ಶಾಲೆಗೆ ಅಷ್ಟು ಓದವನಲ್ಲ. ಅವನಿಗೆ ಈ ಕೊಡೋದು ಕಳೆಯೋದು ಲೆಕ್ಕಾಚಾರಗಳ ಬಗ್ಗೆ ಜ್ಞಾನ ಕಡಿಮೆ. ಪಾಪ ಯಾರು ಏನು ಹೇಳಿದ್ರು ಪಾಪ ಕೇಳ್ತಾ ಇದ್ದ, ಒಳ್ಳೆಯವನೇ. ಅವನು ಮನೆಯಲ್ಲಿ ಏನಾದರೂ ಕೆಟ್ಟದ್ದು ನಡೆದ್ರೆ, ಮನೆಯಲ್ಲಿ ಏನಾದರೂ ಜಗಳಗಳು ನಡೆದ್ರೆ ಆ ಬೇಸರ ಕಳೆಯೋದಕ್ಕೆ ಅವನು ಎಲ್ಲಿಗೆ ಹೋಗ್ತಿದ್ದ ಅಂದರೆ ಆಶ್ರಮಗಳು, ಮಠ ಮಂದಿರಗಳು, ಎಲ್ಲಾದರೂ ಪುರಾಣ ಪ್ರವಚನಗಳು ನಡೀತಾ ಇದ್ರೆ ಅಲ್ಲಿ ಹೋಗಿ ಆ ಒಳ್ಳೆಯ ಹಿತವಾದ ಪ್ರವಚನವನ್ನು ಕೇಳ್ತಾ ಅವನ ಬೇಸರವನ್ನು ಕಳ್ಕೊಳ್ತಾ ಇದ್ದ. ಇನ್ನು ನಾಲ್ಕನೇ ಮಗ ಒಬ್ಬ ಇದ್ದ. ಈ ನಾಲ್ಕನೇ ಮಗ ಅವನು ಜ್ಞಾನಿ, ಭಾಳ ಒಳ್ಳೆ ಮನುಷ್ಯ. ಮನೆಯಲ್ಲಿ ಏನು ಜಗಳ ನಡೆದ್ರು ಅವನು ಎಲ್ಲೂ ವೇಶ್ಯೆ ಮನೆಗೂ ಹೋಗ್ತಿರ್ಲಿಲ್ಲ, ಇಸ್ಪೀಟ್ ಆಡ್ಲಿಕ್ಕೂ ಹೋಗ್ತಿರ್ಲಿಲ್ಲ. ಎಲ್ಲರನ್ನೂ ಕೂರಿಸಿ ಬುದ್ಧಿ ಹೇಳೋನು, ಹಿಂಗಲ್ಲ ಕಂಡ್ರಪ್ಪ ಹಿಂಗೆ ಅಂತ ಹೇಳೋನು, ಮನೆಯನ್ನು ಒಳ್ಳೆ ಚೆನ್ನಾಗಿ ನೋಡಿಕೊಳ್ಳೋನು. ಇದು ನಾಲ್ಕನೇವನ ಕತೆ. ಈಗ ನಾವು ಸ್ವಲ್ಪ ವಿವರವಾಗಿ ನೋಡೋಣ. ಮೊದಲನೇವನೇನು? ಅವನು ಬುದ್ಧಿವಂತ, ಆದರೆ ಏನಾದರೂ ಜಗಳ ಆದರೆ, ಬುದ್ಧಿವಂತ ಅಂದರೆ ಅವನು ಬೆಳಕಿನ ಹಾದಿಯಲ್ಲೇ ಇದ್ದ. ಆದರೆ ಏನಾದರೂ ಮನಸ್ಸಿಗೆ ಬೇಜಾರಾದರೆ ಎಲ್ಲಿಗೆ ಹೋಗ್ತಾ ಇದ್ದ? ಮನಸ್ಸಿಗೆ ಬೇಜಾರ ಅಂದರೆ ಅವನು ಇಸ್ಪೀಟ್ ಆಡೋದು, ಮದ್ಯಪಾನ ಮಾಡೋದು. ಅಂದರೆ ಅವನು ಬುದ್ಧಿವಂತ ಅನ್ನೋದು ಬೆಳಕು, ಆದರೆ ಅವನು ಬೆಳಕಿನಿಂದ ಬೆಳಕಿನ ಕಡೆ ಹೋಗೋದ್ರ ಬದಲು ಅವನು ಮದ್ಯಪಾನ ಧೂಮಪಾನ ಮಾಡಿ ಅವನು ಬೆಳಕಿನಿಂದ ಕತ್ತಲೆ ಕಡೆ ಹೋದ. ಇನ್ನು ಎರಡನೇವನು ಭಾಳ ವಿದ್ಯಾವಂತ, ಆದರೆ ಅವನು ಬೇಜಾರಾದರೆ ವೇಶ್ಯೆ ಮನೆಗೆ ಹೋಗುವನು. ಅವನು ಅದೇ ಬೆಳಕಿನಿಂದ ಕತ್ತಲೆ ಕಡೆ ಹೋಗು ಅಂದರೆ ಇಲ್ಲ, ಅವನು ಕತ್ತಲೆಯಿಂದ ಕತ್ತಲೆ ಕಡೆ ಹೋಗ್ತಾ ಇದ್ದ. ಇನ್ನು ಮೂರನೇವನು ಅಷ್ಟು ವಿದ್ಯೆ ಬುದ್ಧಿ ಇಲ್ಲದವನು, ಬಟ್ಟು ಒಳ್ಳೆ ಮನುಷ್ಯ. ಅವನು ಏನಾದರೂ ಬೇಸರ ಆದರೆ ಪಾಠ ಪ್ರವಚನ ಕೇಳಿ ನೆಮ್ಮದಿ ಪಡ್ಕೊಳ್ತಾ ಇದ್ದ. ಅವನು ಕತ್ತಲಿನಿಂದ ಬೆಳಕಿನ ಕಡೆ ಹೋಗ್ತಾ ಇದ್ದ. ಇನ್ನು ಕಡೆಯವನಿದ್ದಾನಲ್ಲ, ಅವನು ಜ್ಞಾನಿ, ಅವನು ಎಲ್ಲರನ್ನು ಪ್ರೀತಿಯಿಂದ ಮಾತಾಡಿಸೋನು, ಏನಾದರೂ ತಪ್ಪುಗಳಾದರೆ ತಿದ್ದಿ ಬುದ್ಧಿ ಹೇಳೋನು.
ಅರ್ಥ ಆಯ್ತಲ್ಲ? ಸೊ ಹೀಗಿರುವಂತಹ ನಾಲ್ಕನೆಯವನು ಬೆಳಕಿನಿಂದ ಬೆಳಕಿನ ಕಡೆ ಹೋದವನು. ನಾಲ್ಕು ಜನ ನಾಲ್ಕು ರೀತಿ. ಒಬ್ಬನಿಗೆ ಬೇಸರ ಆದರೆ ಬಾರು ಇಸ್ಪೀಟ್ ಆಡೋಕೆ ಹೋಗೋನು, ಎರಡನೇವನಿಗೆ ಬೇಸರ ಆದರೆ ವೇಶ್ಯ ಮನೆಗೆ ಹೋಗೋನು, ಮೂರನೇವನಿಗೆ ಬೇಸರ ಆದರೆ ಪಾಠ ಪ್ರವಚನ ಕೇಳ್ಕೊಂಡು ನೆಮ್ಮದಿ ಪಡ್ಕೊಳ್ಳೋನು, ನಾಲ್ಕನೇವನಿಗೆ ಬೇಸರ ಆದರೆ ಅವನು ಎಲ್ಲಿಗೂ ಹೋಗ್ತಿರ್ಲಿಲ್ಲ. ಇವರೆಲ್ಲರೂ ಉಳಿದ ಅಣ್ತಮ್ಮದಿರಿದ್ರಲ್ಲ, ಅವ್ರನ್ನ ಕೂರಿಸಿ ಮಾತಾಡಿಸಿ, ಏನ್ರಪ್ಪ ಯಾಕೆ ಹಿಂಗೆ ಅಂತ ಕೂರಿಸಿ ಮಾತಾಡಿ ಪರಿಹರಿಸೋನು. ಈಗ ನಾವ್ಯಾರು ಅಂತ ಯೋಚನೆ ಮಾಡಬೇಕು. ನಮಗೇನಾದರೂ ಬೇಸರವಾದಾಗ, ನಮಗೇನಾದರೂ ತೊಂದರೆ ಆದಾಗ, ನಮಗೇನಾದರೂ ಹಿನ್ನಡೆಗಳಾದಾಗ ನಾವೇನು ಮಾಡ್ತಿದ್ದೀವಿ? ಅದಕ್ಕೆ ಮನುಷ್ಯ ಕತ್ತಲಿನಿಂದ ಬೆಳಕಿನೆಡೆಗೆ ನಡಿಬೇಕು. ಈ ಕತ್ತಲಿನಿಂದ ಬೆಳಕಿನೆಡಲಿಕ್ಕೆ ನಮ್ಮ ಹಿರಿಯರು ಅನೇಕ ಮಾರ್ಗಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾದದ್ದು ಜ್ಞಾನ ಮಾರ್ಗ. ಪೂಜೆ ಪುನಸ್ಕಾರ ಯಜ್ಞ ಹೋಮ ಹವನಗಳನ್ನು ಮಾಡಿಸ್ಬಿಟ್ರೆ ನಿಮಗೆ ಬೆಳಕಿನ ಹಾದಿ ಸಿಕ್ಬಿಡುತ್ತಾ? ಇಲ್ಲ. ಆದರೆ ಯಾವಾಗ ನೀವು ಸ್ವಯಂ ನೀನೊಂದು ಜ್ಞಾನ ಭಂಡಾರವಾಗಬೇಕು, ಮತ್ತು ಯಾವ ಮೌಲ್ಯಗಳನ್ನು ಓದಿ ತಿಳಿದುಕೊಂಡಿದ್ದೀಯೋ ಹಾಗೆ ಬದುಕಿ ತೋರಿಸಿದಾಗ ನಿನ್ನ ಬದುಕು ಬೆಳಕಿನೆಡೆಗೆ ನಡೆಯುತ್ತೆ. ರಾತ್ರೆಲ್ಲ ಕೂತ್ಕೊಂಡು ಭಗವದ್ಗೀತೆ ಓದೋದು, ಬೆಳಗ್ಗೆ ವೇಶ್ಯ ಮನೆಗೆ ಹೋಗೋದು, ಇದಲ್ಲ. ನೀವೀಗ ಯೋಚನೆ ಮಾಡಿ, ಮನೆಯಲ್ಲಿ ಏನಾದರೂ ತೊಂದರೆ ಆಯಿತು, ಮನೆಯಲ್ಲಿ ಏನೋ ನೀವು ಅಂದ್ಕೊಂಡಿದ್ದ ಆಗಲಿಲ್ಲ, ಅಥವಾ ಏನೋ ಒಂದು ವಿಚಾರ ನಡೀತು, ಅಂಥ ಸಮಯದಲ್ಲಿ ನೀವೇನು ಮಾಡ್ತಿದ್ದೀರಿ? ಅಂಥ ಸಮಯದಲ್ಲಿ ನೀವು ಬೇಜಾರಾಯಿತು ಅಂತ ಕುಡ್ಕೊಂಡು ಕೂತ್ಕೊಳ್ಳೋದು, ಬೇಜಾರಾಯಿತು ಅಂತ ವೇಶ್ಯ ಮನೆಗೆ ಹೋಗೋದು, ಬೇಜಾರಾಯಿತು ಅಂತ ಇನ್ನೆಲ್ಲೋ ಕೆಟ್ಟ ಕೆಟ್ಟ ವಿಚಾರಗಳಲ್ಲಿ ಗಾಂಜಾ ಸಿಗರೇಟು ಇಲ್ಲಿ ತೊಡ್ಕೊಳ್ಳೋದು. ಅದ್ರ ಬದಲು ಹೋಗಿ ಮಹಾತ್ಮರ ದರ್ಶನ ಮಾಡಿ, ಜ್ಞಾನಿಗಳ ಸಹವಾಸ ಮಾಡಿ, ವಿಷಯವನ್ನು ತಿಳ್ಕೊಳ್ಳಿ. ಓ ಬೇಜಾರಾಗ್ಬಿಡ್ತು ಅಂತ ಹೋಗಿ ಬಾರಿ ಕೂತ್ಕೊಳ್ಳೋದ್ರಿಂದ ಆ ಬೇಜಾರು ಇನ್ನೊಂದು ಹೊಸ ಸಮಸ್ಯೆಯನ್ನು ಹುಟ್ಟಾಕುತ್ತೆ ಹೊರತು ಅದು ಪರಿಹಾರ ಅಲ್ಲ. ಹಾಗಾಗಿ ನಾವು ಕತ್ತಲಿನಿಂದ ಬೆಳಕಿನೆಡೆಗೆ ನಡಿವೆ. ಸೊ ನೋಡಿ, ನಮ್ಮ ಬದುಕು ನಾವು ಏನೇ ಕೆಲಸ ಮಾಡ್ತಿರಲಿ, ನಾವು ಆಟೋ ಡ್ರೈವರು, ನಾವೊಬ್ಬರು ಶಿಕ್ಷಕರು, ನಾವೊಬ್ಬರು engineer, doctor, whatever it is, ಬದುಕಿಗೇನೋ ಒಂದು ಕೆಲಸ ಮಾಡ್ತಾ ಇದ್ದೀವಿ. ಆದರೆ ಈ ಬದುಕು ಸುಮ್ಮನೆ ದುಡಿಯೋದು, ಬ್ಯಾಂಕಲ್ಲಿ ಹಣ ಇಡೋದು, ತಿನ್ನೋದು ಇಷ್ಟೇ ಅಲ್ಲ. ಈ ಮನುಷ್ಯ ಜನ್ಮ ಸಿಕ್ಕಿರೋದು ಜ್ಞಾನ ಸಂಗ್ರಹ, ವಿವೇಕವನ್ನು ಉತ್ತಮಗೊಳಿಸಿಕೊಂಡು ಮುಂದಿನ ಜನ್ಮವನ್ನು ಶ್ರೇಷ್ಠವಾಗಿಸಿಕೊಳ್ಳಿಕ್ಕೆ. ಈ ಬರೀ ನಾವು ಇದನ್ನೇ ಮಾಡ್ಕೊಂಡು ಕೂತ್ಕೊಂಡ್ರೆ ಈ ಜನ್ಮ ವ್ಯರ್ಥ ಆಗ್ಬಿಡುತ್ತೆ, ಹೌದಲ್ಲ? ಇದು ಕತ್ತಲಿನಿಂದ ಬೆಳಕಿನೆಡೆಗೆ ನಡೆಯುವ ಮನುಷ್ಯನ ಬುದ್ಧಿ ಹೇಗಿರಬೇಕು? ತುಂಬ ಸಾರಿ ಕೆಟ್ಟ ಚಟಗಳಿಗೆ ದಾಸನಾಗುವುದು ದುಃಖದ ಸಮಯದಲ್ಲೇ ಹೌದು. ಯಾರೋ ಹೇಳ್ಬಿಟ್ರು, ಲೋ ಒಂದೇನೋ ಒಂದು ಬಾಟ್ಲು ಒಂದು ಲೋಟ ಎಣ್ಣೆ ಕುಡಿದ್ರೆ ಎಲ್ಲ ನೋವು ಹೊರಟೋಗ್ಬಿಡುತ್ತೆ ಕಣೋ ಅಂತ ಯಾರೋ ಹೇಳ್ಬಿಟ್ರು. ಇವನು ಹೋಗಿ ಕುಡಿದು ಬಿಟ್ಟ.
ಆಮೇಲೆ ನೋಡಿ, ಚಟಗಳು ನಿಮ್ಮನ್ನು ಅಧೀನಕ್ಕೆ ತಗೊಂಡ್ರೆ, ಚಟಗಳ ಕಂಟ್ರೋಲಿಗೆ ನೀವು ಸಿಕ್ಬಿಟ್ರೆ, ನೀವು ಬಿಡಬೇಕು ಅಂದ್ರೆ ಅವು ನಿಮ್ಮನ್ನು ಬಿಡಲ್ಲ. ಮನೇಲಿ ಏನೋ ಸಮಸ್ಯೆ ಇದೆ ಅಂತ ಹೋಗಿ ಬಾರಲ್ಲಿ ಕೂತ್ಕೊಂಡು ಕುಡಿದು ಬಿಟ್ರೆ ಸಮಸ್ಯೆ ಹೋಗುತ್ತಾ? ಇಲ್ಲ, ಹೊಸ ಸಮಸ್ಯೆ ಬರುತ್ತೆ. ಒಂದು ಏನೋ ರೋಗ ಬಂದು ನರಳ್ತೀರಾ, ಇಲ್ಲ ದುಡ್ದಿದ್ನೆಲ್ಲ ನಾಳೆಯಿಂದ ಈ ಕುಡಿಯೋದಕ್ಕೆ ಹಾಕಿ ಹೆಂಡತಿ ಮಕ್ಕಳನ್ನೆಲ್ಲ ಬೀದಿಗೆ ತರ್ತೀರ. ಹಂಗಾಗಬಾರದು. ಚಟ ಅಥವಾ ನಮ್ಮಲ್ಲಿ ನೋಡಿ, ಈ ದೇವದಾಸ ಅನ್ನೋ ಒಂದು ಮಾತಿದೆ. ಯಾರೋ ಪ್ರೀತಿಯಲ್ಲಿ ಹುಡುಗಿ ಮೋಸ ಮಾಡಿಬಿಟ್ಲು, ಅದಕ್ಕೆ ಹೋಗಿ ಕುಡಿದು ಬಿಟ್ಟೆ. ಏನು ಕುಡ್ದಿದ್ದು ಪರಿಹಾರನ ಅಥವಾ ಅದೊಂದು ಸಾಧನೆನಾ? ಅಲ್ವಲ್ಲ, ಅದು ಹಂಗಾಗಬಾರದು.